ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಗೊತ್ತು. ರಾಘವೇಂದ್ರ ಸ್ವಾಮಿಯವ್ರನ್ನ ನಂಬಿದವರು ಯಾವತ್ತೂ ನಂಬಿದವರಿಗೆ ಮೋಸ ಮಾಡಲ್ಲ ಸ್ನೇಹಿತರೆ. ಅವರನ್ನು ನಂಬಿ ಯಾರನ್ನು ನಂಬ್ತಿರೋ ಬಿಡ್ತಿರೋ ಭಗವಂತನೊಬ್ಬನ ನಂಬಿ ನೋಡಿ ಸ್ನೇಹಿತರೆ, ಖಂಡಿತವಾಗ್ಲೂ ಎಲ್ಲ ರೀತಿಯಲ್ಲೂ ಒಳ್ಳೇದು ಮಾಡೋನೇ ಈ ತಂದೆ. ಕೇಳಿದ ವರನ ಕೊಟ್ಟೇ ಕೊಡ್ತಾನೆ. ನಿಧಾನ ಆಗಬಹುದು, ಬಟ್ ಇಲ್ಲ ಬೇಗನೂ ಆಗ್ಬೋದು. ಅವನು ಯೋಚನೆ ಮಾಡಿ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾನೆ. ಒಳ್ಳೇದಂತೂ ಆಗುತ್ತೆ, ಮನ್ಸಿಗೆ ಸಮಾಧಾನ ಆಗುತ್ತೆ, ಖುಷಿನೂ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ನಾನು ಚಿಕ್ಕದ್ರಿಂದನೂ ಈ ಭಗವಂತನ ನಂಬಿದ್ದೀನಿ. ಸಣ್ಣ ಹುಡುಗಿಯಿಂದನೂ ಅಷ್ಟೇ, ಗುರು ಗುರುವಾರ ಅಂದರೆ ಸಾಕು ನನಗೆ ಅಷ್ಟೊಂದು ಖುಷಿ ಕೊಡುವಂತಹ ದಿನವಾಗಿತ್ತು. ಗೊತ್ತೇ ಇಲ್ಲ ಹೇಗೆ ಏನು ಅಂತ ಗೊತ್ತಿಲ್ಲ, ಆದರೆ ಗುರುವಾರ ಮಾತ್ರ ನಾನು ಉಪವಾಸ ಇರಬೇಕು, ಪೂಜೆ ಮಾಡಬೇಕು. ಆ ರೀತಿ ಚಿಕ್ಕ ಹುಡುಗಿಯಿಂದನೂ ನನಗೆ ತುಂಬ ಒಲವು. ನಾನು ಕೇಳಿದ ವರ ಎಲ್ಲ ಕೊಟ್ಟ, ಆದರೆ ನನಗೆ ಬೇರೆಯವರಿಗೆ ಮೋಸ ವಂಚನೆ ಮಾಡೋದು ನಾನು ಕೊಡಲಿಲ್ಲ. ತುಂಬ ಜನ ನನಗೆ ಮೋಸ ಮಾಡಿದರು, ಅದು ಆದರೂ ಅವರು ತುಂಬ ಚೆನ್ನಾಗಿದ್ದಾರೆ. ತಂದೆ ತಾಯಿಯಿಂದ ದೂರ ಮಾಡೋಕ್ಕೆ ನೋಡಿದ್ರು. ಹೀಗೆ ಹಲವಾರು ರೀತಿಯಲ್ಲಿ ತೊಂದರೆ ಕೊಟ್ಟದ ಒಂದು ಹೆಂಗಸು ಭಾಳ ತೊಂದರೆ ಕೊಡ್ತಾಯಿದ್ದಾಳೆ. ಇವತ್ತಿಗೂ ಸುಖವಾಗಿದ್ದಾಳೆ, ಅದೊಂದು ತುಂಬ ಬೇಜಾರು. ನಾನು ಇವತ್ತಿರಲ್ಲ ನಾಳೆ ಇರಲ್ಲ ಅಂದ್ಕೊಂಡೆ, ಮೂವತ್ತು ವರ್ಷದಿಂದ ಇನ್ನೂ ಬದುಕಿ ತುಂಬ ಮನೆ ಹಾಳು ಮಾಡ್ತಾಯಿದ್ದಾಳೆ. ಅದೊಂದು ಬೇಸರ ಬಿಟ್ಟರೆ ಇನ್ನು ಎಲ್ಲ ರೀತಿಯಲ್ಲೂ ಈ ಭಗವಂತ ಒಳ್ಳೆಯದನ್ನು ಮಾಡಿದ್ದಾನೆ. ಅದೊಂದು ಕೊರಗಿದೆ, ಆ ಪಾಪಿ ಚಿರಾಯು ಅಂತಾರಲ್ಲ ಹಾಗಿದ್ದೇ ಆ ಹೆಂಗಸು ಅಷ್ಟೇ. ಆದರೆ ಈ ಅಪ್ಪನ ನಂಬಿದವರು ಯಾವತ್ತೂ ನಂಬಿದವ್ರಿಗೆ ಮೋಸ ಮಾಡಲ್ಲ ಅನ್ನೋ ಒಂದು ನಂಬಿಕೆ ತುಂಬ ಇದೆ ಸ್ನೇಹಿತರೆ. ಗುರು ರಾಘವೇಂದ್ರಾಯ ನಮಃ, ಗುರು ರಾಘವೇಂದ್ರಾಯ ನಮಃ, ಗುರು ರಾಘವೇಂದ್ರಾಯ ನಮಃ ಅಂತ ನಾವು ಹೇಗೆ ಪಠಿಸ್ಕೊಂಡು ಒಂದು ದೀಪ ಹಚ್ಚಿ ಒಂದು ಅಕ್ಷತೆನ ತಲೆ ಮೇಲೆ ಹಾಕೊಳ್ಳಿ, ನಿಮ್ಗೆ ಖಂಡಿತ ನಿಮ್ಮ ಕಷ್ಟ ಎಲ್ಲ ದೂರ ಆಗಿ ಸುಖದ ದಾರಿ ತೋರಿಸೋ ದಾರಿ ದೀಪ ಇದು. ಈ ಭಗವಂತನ ನಂಬಿ ಯಾವತ್ತಿಗೂ ಮೋಸ ಹೋಗಲ್ಲ, ಮೋಸ ಆಗಲ್ಲ. ಅಷ್ಟು ಒಳ್ಳೆಯದನ್ನು ಮಾಡೇ ಮಾಡ್ತಾರೆ. ಕೆಲವೊಂದಿರುತ್ತೆ ನಮಗೆ ಗೊತ್ತಿಲ್ಲದ ಆಸೆ ಪಟ್ಟು ಕೇಳ್ತೀವಿ, ಅವಾಗ ಭಗವಂತ ಬೇಡ ನನ್ನ ಭಕ್ತಿಗೆ ಅದು ತೊಂದರೆ ಆಗುತ್ತೆ ಅಂದ್ಬಿಟ್ಟು ಕೊಡದೇ ಇರುತ್ತಾನೆ. ಅದಕ್ಕೆ ನೀವು ಅವನು ಏನೂ ಕೊಡಲೇ ಇಲ್ಲ ಅಂದ್ಕೊಳ್ಳೋಕೆ ಹೋಗ್ಬಿಡಿ. ರಾಘವೇಂದ್ರಪ್ಪ ಖಂಡಿತವಾಗ್ಲೂ ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ನೀವು ಈ ಭಗವಂತನ ನಂಬಿ ಯಾವತ್ತೂ ನಿಮಗೆ ಆ ನಂಬಿಕೆಗೆ ಮೋಸ ದ್ರೋಹ ಆಗಲ್ಲ ಸ್ನೇಹಿತರೆ. ಅಷ್ಟು ನಾನೊಂದು ಹೇಳ್ತೀನಿ, ಯಾರನ್ನಲ್ಲಿ ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಯಾರನ್ನೂ ನಂಬೇಡಿ, ಭಗವಂತನೊಬ್ಬನ ನಂಬಿ ಹೋಗಿ. ನೀವೇನೋ ದಕ್ಷಿಣೆ ಕೊಡಬೇಕು, ಹಣ್ಣು ಹಂಪಲು ತೊಗೊಂಡೋಗಿ ಕೊಡಬೇಕು ಅಂತ ನಮ್ಮ ರಾಯರು ಏನೂ ಕೇಳಲ್ಲ. ಹೋಗಿ ಭಕ್ತಿಯಿಂದ ನಮಸ್ಕರಿಸಿ ಅಕ್ಷತೆನ ತಲೆಗೆ ಹಾಕಿ, ಇಲ್ಲ ಅದು ಬೇಡ ಅಂದರೆ ಅವನ ದರ್ಶನ ನೋಡ್ಕೊಂಡು ಬನ್ನಿ ನೀವು. ಖಂಡಿತವಾಗ್ಲೂ ನಿಮ್ಗೆ ಒಳ್ಳೆಯ ಆಶೀರ್ವಾದ ಖಂಡಿತ ಸಿಗುತ್ತೆ. ನೀವು ಅಂದ್ಕೊಂಡಿದ್ದೆಲ್ಲ ಈಡೇರುತ್ತೆ. ಒಳ್ಳೆ ರೀತಿದಂದರೆ ಅವನಿಗೂ ಗೊತ್ತಾಗುತ್ತೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ. ಆ ರೀತಿ ಕೊಡ್ತಾನೆ ಅಷ್ಟೇ ಹೊರತು ಬೇರೆ ಏನೂ ಇಲ್ಲ. ರಾಯರನ್ನು ನಂಬಿದವ್ರಿಗೆ ಯಾವತ್ತೂ ಮೋಸ ಆಗಲ್ಲ. ಹೋಗಿ ಬರಲಾ? ಹೀಗೆ ಪ್ರತಿ ಗುರುವಾರ ಗುರು ರಾಘವೇಂದ್ರ ಸ್ವಾಮಿಯವ್ರನ್ನ ನೆನೆಸ್ಕೊಳ್ಳಿ, ನಿಮ್ಮ ಆಸೆಗಳೆಲ್ಲ ಈಡೇರುತ್ತೆ. ನನಗೆ ಒಳ್ಳೆಯದಾಗಿದೆ, ಅದು ಒಂದು ಬೇಸರ ಇದೆ ಅಷ್ಟೇ ಹೊರತು ಬೇರೇನೂ ನನಗೆ ಬೇಸರ ಇಲ್ಲ. ರಾಘವೇಂದ್ರ ಅದಕ್ಕೊಂದು ದಾರಿ ಮಾಡ್ತಾನೆ.